ಸಮಯ ಈಗ ರಾತ್ರಿ 1 ಗಂಟೆ 20 ನಿಮಿಷ. 6 ದಿನಗಳ ಕೆಳಗೆ ನನಗೆ ಈ ಮಂತ್ರಿ ದರ್ಜೆ ಸ್ಥಾನಮಾನದ ಗೃಹ ಮಂಡಳಿ ಅಧ್ಯಕ್ಷ ಶಿವಲಿಂಗೇಗೌಡರು ಮತ್ತವನು ಬಂಟ ಸಮೀವುಲ್ಲಾ ಅವರು ನನಗೆ ನಗರಸಭೆ ಆವರಣದಲ್ಲೇ ಚಾಕು ಚುಚ್ಚಿ ಚುಚ್ಚಿ ಕೊಲೆ ಮಾಡ್ತೀನಿ ಅಂತ ಬೆದರಿಕೆ ಹಾಕಿದ್ ನಿಮಗೆ ಗೊತ್ತಿದೆ. ಅದಾದ ನಂತರ ಸತತವಾಗಿ 4-5 ದಿನ ನನ್ನ ವಿರುದ್ಧ ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದಾರೆ. 6 ದಿನ ಆದ್ಮೇಲೆ ಇವತ್ತು ಏಕಾಏಕಿ ನನ್ನ ಮೇಲೆ ಅಟ್ರಾಸಿಟಿ ಕೇಸನ್ನ ದಾಖಲು ಮಾಡಿದ್ದಾರೆ. ನಾನು ಗ್ರಾಮ ಪಂಚಾಯತಿ ನಡೆದಿರ್ತಕ್ಕಂಥ ಹಗರಣಗಳು, ಲೇಔಟ್ ಅಲ್ಲಿ ನಡೆದಿರ್ತಕ್ಕಂಥ ಹಗರಣಗಳು, ಇವ್ರು ಏನೇನು ಲೂಟಿ ಮಾಡಿದ್ದಾರೆ, ಸೋಲಾರ್ ಪವರ್ ಪ್ರಾಜೆಕ್ಟಿಗೆ 350 ಎಕರೆ ಹೆಚ್ಚು ಕಡಿಮೆ ಅವರು ರಿಸರ್ವ್ ಮಾಡಿದ್ದಾರೆ ರೈತರಿಗೆ ಸೇರ್ಬೇಕಾಗಿರುವಂತದ್ದನ್ನ. ಇದೆಲ್ಲ ವಿರೋಧಿಸಿ ನಾವು ಹೋರಾಟ ಮಾಡಿದ್ದಕ್ಕೆ ನನ್ನ ಮೇಲೆ ಅಟ್ರಾಸಿಟಿ ಹಾಕಿದ್ದಾರೆ. ನನ್ನ ಮೇಲೆ ಇವತ್ತು ನನ್ನ ಜೊತೆ ನಮ್ಮ 16 ಜನ ಕಾರ್ಯಕರ್ತರ ಅಟ್ರಾಸಿಟಿ ಹಾಕಿ ನನ್ನ ಧ್ವನಿ ಕುಗ್ಸೋ ಪ್ರಯತ್ನ ಮಾಡಿದ್ದಾರೆ. ನಾನು ನಿಮ್ಮ ಮನೆ ಮನೆಗೆ ಬರ್ತೀನಿ, ನಿಮ್ಮ ಊರುಗಳಿಗೆ ಬರ್ತೀನಿ, ನಿಮ್ಮ ಮನೆ ಹತ್ರನೇ ಬಂದು ಪಾದಯಾತ್ರೆ ಮಾಡೋ ಮುಖಾಂತರ ನ್ಯಾಯನ ನಿಮ್ಮನ್ನು ಕೇಳ್ತೀನಿ. ನನಗೆ ಹಾಸನ ಜಿಲ್ಲೆಯ ಜಿಲ್ಲಾಧ್ಯಕ್ಷರು, ಜಿಲ್ಲಾಧಿಕಾರಿಗಳು, ಸನ್ಮಾನ್ಯ ಅಧಿಕಾರಿಗಳು ಸತ್ತೋಗಿರೋರ ಹೆಸರಿನಲ್ಲಿ ಅರ್ಜಿ ತಗೊಂಡು ಕನ್ವರ್ಷನ್ ಮಾಡ್ಕೊಡ್ತಾರೆ. 4-5 ತಿಂಗಳ ಕೆಳಗೆ 21 ಎಕರೆ ಲೇಔಟ್, ಸರಿಸುಮಾರು 70 ಕೋಟಿ ರೂಪಾಯಿಗಳ ಹಗರಣ ಅದು. ಅದಾದ ನಂತರ ನಾನು ಮೊನ್ನೆ ಹೇಳಿದ್ದೆ, ಹೌಸಿಂಗ್ ಫಾರ್ ಆಲ್ ಯೋಜನೆ, ಬಡವರಿಗೆ ಸೇರ್ಬೇಕಾಗಿದ್ದಂತ ಮನೆಗಳನ್ನ ಆ ಹಣದಲ್ಲಿ ಇವತ್ತು ಅಲ್ಲಿ ಲೂಟಿ ಮಾಡಿದಂತ ಹಣದಲ್ಲಿ ಅಪ್ಪೇನಹಳ್ಳಿ ಬಿಳೇನಹಳ್ಳಿ ಹತ್ರ ಶಾಸಕರು ತಮ್ಮ ಮಗಳ ಹೆಸರಿನಲ್ಲಿ ಜಮೀನ್ ಖರೀದಿ ಮಾಡಿರುವಂತದನ್ನ ಹೊರಗೆಳೆದೆ ನಾನು. ಇದೆಲ್ಲಾನು ಗಣನೆಗೆ ತೆಗೆದುಕೊಂಡು ನನ್ನ ಧ್ವನಿ ಕುಗ್ಸೋದಕ್ಕೆ ನನಗೆ ಕೊಲೆ ಬೆದರಿಕೆ ಹಾಕಿದ್ದಾಯ್ತು. ನನ್ನ ವಿರುದ್ಧ ಕಂಟಿನ್ಯೂಸ್ 5-6 ದಿನ ಪತ್ರಿಕಾಗೋಷ್ಠಿಯನ್ನು ಮಾಡಿ, ಘಟನೆ ನಡೆದ 6 ದಿನ ಆದ ಮೇಲೆ ಇವತ್ತು ಸಂಜೆ 7:30ನಲ್ಲಿ ನನ್ನ ವಿರುದ್ಧ ಅಟ್ರಾಸಿಟಿ ಪ್ರಕರಣ, ನಾನು A1 ಆರೋಪಿ ಅಂತೆ. ನನ್ನ ರಕ್ಷಣೆ ಮಾಡೋದು, ನನ್ನ ಕಷ್ಟ ಸುಖ ನಿಮ್ಮ ಹತ್ರ ನಾನು ಹೇಳ್ಕೋಬೇಕು. ಬಂಧುಗಳೇ, ಇವತ್ತು ನಾನು ಇಲ್ಲೇ ಧರಣಿ ಕೂರೋನಿದ್ದೇನೆ. ನಾಳೆ ಸಂಜೆವರೆಗೂ ಇಲ್ಲೇ ಕುಂತು ಏನು ನಮ್ಮ ಹೋರಾಟದ ಪಾದಯಾತ್ರೆ ರೂಪುರೇಷೆಗಳನ್ನ ತೆಗೆದುಕೊಳ್ಬೇಕು. ಹಳ್ಳಿ ಹಳ್ಳಿಗಳಿಗೆ ನಾನು ಬರೋನಿದ್ದೇನೆ. ದಯಮಾಡಿ ಸಹಕರಿಸಿ, ಬಂದೆಲ್ಲರೂ ಆಶೀರ್ವದಿಸಿ, ನಮ್ಮ ಹೋರಾಟದಲ್ಲಿ ತಾವೆಲ್ಲರೂ ಕೈ ಜೋಡಿಸಬೇಕು.